ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಮಿತಾ ಅಂಬಿಗ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಪ್ರತಿಯೊಂದು ಹಬ್ಬಕ್ಕೂ ಆಚರಣೆಗೂ ಅದರದೇ ಆದ ಹಿನ್ನೆಲೆ ಇದೆ, ಮಹತ್ವವಿದೆ. ಅಂತಹದ್ದೇ ಒಂದು ಹಿನ್ನೆಲೆಯುಳ್ಳ ಹಬ್ಬವೆಂದರೆ ಅದು ಗಂಗಾಷ್ಟಮಿ. ಇದನ್ನು ಗಂಗೆ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ಹಬ್ಬದ ಹಿನ್ನೆಲೆ ಏನು ಅನ್ನೋದನ್ನು ತಿಳಿಯೋಣ ಬನ್ನಿ. ಸುತ್ತಮುತ್ತಲೂ ಹಸಿರಿನಿಂದ ಕೂಡಿದ ನಮ್ಮ ಉತ್ತರ ಕನ್ನಡದ ಗೋಕರ್ಣ ಸಮೀಪದಲ್ಲಿರುವ ಗಂಗಾವಳಿಯಲ್ಲಿ ಗಂಗಾಮಾತೆಯ ದೇವಾಲಯವಿದೆ. ಉತ್ತರ ಕನ್ನಡ ಜಿಲ್ಲಾ ಅಂಬಿಗ ಸಮಾಜದ ಎಲ್ಲ ಹಳ್ಳಿ ಅಂದರೆ 18 ಹಳ್ಳಿಯ ಯಜಮಾನರು ಹಾಗೂ ಊರಲ್ಲಿರೋ ನಾಗರಿಕರೆಲ್ಲ ಬಂದು ಈ ಹಬ್ಬವನ್ನು ಆಚರಿಸುತ್ತಾರೆ. ಇದೇ ಇಲ್ಲಿನ ವಿಶೇಷತೆ. ಹಾಗಾದರೆ ತಡ ಯಾಕೆ? ಗಂಗಾಷ್ಟಮಿಯ ಹಿನ್ನೆಲೆಯನ್ನು ಈಗ ತಿಳಿಯೋಣ. ಆದಿಯಲ್ಲಿ ಲಂಕಾಧಿಪತಿ ರಾವಣನು ಕೇವಲ ತನ್ನ ತಾಯಿಯ ಇಚ್ಛೆ ಪೂರೈಸಲು ಪರಶಿವನ ಆತ್ಮಲಿಂಗವನ್ನು ಪಡೆದು ಲಂಕೆಗೆ ಒಯ್ಯುವ ಸಮಯದಲ್ಲಿ ದೇವಾನುದೇವತೆಗಳ ಪ್ರಾರ್ಥನೆಯಂತೆ ವಿಘ್ನೇಶ್ವರನು ಶಿವಲಿಂಗವು ಗೋಕರ್ಣ ಸೀಮೆಯಲ್ಲಿ ಶ್ರೀ ಮಹಾಬಲೇಶ್ವರನಾಗಿ ನೆಲೆಸುವಂತೆ ಮಾಡಿದ ಕತೆ ಎಲ್ರಿಗೂ ಗೊತ್ತು. ಅದೇ ರೀತಿ ಶಿವ ಅಲ್ಲಿ ನೆಲೆ ನಿಂತ ಕಾರಣ ಶಿವನ ಜಟೆಯಲ್ಲಿದ್ದ ಗಂಗೆಯು ಶಿವ ಸಾನ್ನಿಧ್ಯದಲ್ಲಿ ನೆಲೆ ಬಯಸಿ ಗಂಗಾವಳಿ ನದಿಯಾಗುತ್ತಾಳೆ. ಬಲೆ ಬೀಸಿ ಮೀನು ಹಿಡಿದು ಜೀವನ ನಡೆಸುವ ಅಂಬಿಗರ ಬಲೆಗೆ ಗಂಗಾವಳಿ ಸಮೀಪದ ಸಮುದ್ರದಲ್ಲಿ ಮೂರ್ತಿ ರೂಪದಲ್ಲಿ ಸಿಗುತ್ತದೆ. ಈ ಮೂರ್ತಿ ರೂಪದ ಗಂಗೆಯನ್ನು ಅಲ್ಲಿ ಪ್ರತಿಷ್ಠಾಪಿಸಿದ ಕಾರಣ ಗಂಗೆಕೊಳ್ಳದ ಅಂಬಿಗ ಸಮಾಜದವರ ಊರು ನಿರ್ಮಾಣವಾಗುತ್ತದೆ. ಅಂಬಿಗರು ಮೂರ್ತಿಯನ್ನು ಭಕ್ತಿಯಿಂದ ಗೋಕರ್ಣ ಸಮೀಪದ ಗಂಗಾವಳಿಯಲ್ಲಿ ಪ್ರತಿಷ್ಠಾಪಿಸಿ ತಮ್ಮ ಕುಲದೇವತೆಯಾಗಿ ಪೂಜಿಸುತ್ತಾ ಬಂದಿರುತ್ತಾರೆ. ಗೋಕರ್ಣದಲ್ಲಿ ನೆಲೆಸಿರುವ ಶ್ರೀ ಮಹಾಬಲೇಶ್ವರನು ತನ್ನ ಪರಿವಾರದೊಂದಿಗೆ ದಸರಾ ಹಬ್ಬದ ಸಂದರ್ಭದಲ್ಲಿ ಹೊಸ್ತಿನ ಹಬ್ಬಕ್ಕೆ ಮಾಸ್ಕಿರಿ ಸೀಮೆಗೆ ಬಂದಾಗ ಚೆಲುವೆಯು ಸೌಂದರ್ಯವತಿಯೂ ಆದ ಗಂಗೆಯ ರೂಪಲಾವಣ್ಯಕ್ಕೆ ಮನಸೋತು ಅವಳನ್ನು ಮದುವೆಯಾಗಲು ನಿಶ್ಚಯಿಸುತ್ತಾನೆ. ಆದರೆ ಆಗಲೇ ಗೌರಿಯನ್ನು ಮದುವೆಯಾಗಿರುವ ಮಹಾಬಲೇಶ್ವರನು ಈ ಕಡೆ ಗಂಗೆಯನ್ನೂ ಬಿಡಲಾಗದೆ ಗೌರಿಗೆ ತಿಳಿಯದ ರೀತಿಯಲ್ಲಿ ಗಂಗೆಯನ್ನು ಮದುವೆಯಾಗಲು ನಿರ್ಧರಿಸುತ್ತಾನೆ. ಗೌರಿಯು ಗಾಢ ನಿದ್ರೆಯಲ್ಲಿರುವಾಗ ಕೃಷ್ಣ ಪಕ್ಷ ಅಷ್ಟಮಿಯ ಮಧ್ಯರಾತ್ರಿ ಕತ್ತಲೆಯಲ್ಲಿ ಸಮುದ್ರ ದಂಡೆಯಲ್ಲಿ ಪರಿವಾರದೊಂದಿಗೆ ನಡೆದು ಬರುತ್ತಾನೆ. ಗಂಗೆ ಕೊಳ್ಳದಲ್ಲಿ ಈ ಸಂದರ್ಭದಲ್ಲಿ ಉತ್ತರದ ಗಂಗೆಯು ಉಕ್ಕುತ್ತಾಳೆಂಬುದು ಹಾಗೂ ಮಹಾಬಲೇಶ್ವರ ಸ್ನಾನ ಮಾಡುವ ಸಂದರ್ಭದಲ್ಲಿ ಆ ಭಾಗದ ನೀರು ಸಿಹಿಯಾಗುತ್ತದೆ ಎಂದು, ಪೂಜೆಗಾಗಿ ಸ್ವೀಕರಿಸಿದ ಒಂದು ಬಿಂದಿಗೆ ನೀರು ಸಿಹಿಯಾಗಿರುತ್ತದೆ ಎಂದೂ ಪ್ರತೀತಿ ಇದೆ. ಸ್ನಾನಾದಿ ಕಾರ್ಯಗಳನ್ನು ಪೂರೈಸಿ ಕತ್ತಲಿರುವಾಗಲೇ ಗಂಗಾದೇವಿ ನೆಲೆಸಿರುವ ದೇವಸ್ಥಾನಕ್ಕೆ ಶಿವನು ಬರುತ್ತಾನೆ. ಶಿವನ ಈ ಬರುವಿಕೆಯನ್ನು ಅರಿತ ಗಂಗೆಯು ತಾನೊಬ್ಬಳೇ ಇಲ್ಲಿರುವುದರಿಂದ ಪರಪುರುಷನಾದ ಶಿವನು ಒಳಗೆ ಪ್ರವೇಶಿಸದಂತೆ ಬಾಗಿಲು ಹಾಕುತ್ತಾಳೆ.
ಮಾರುವೇಷದಲ್ಲಿರುವ ಶಿವನು ತನಗಿರುವ ವಿವಿಧ ನಾಮಾಂಕಿತಗಳೊಂದಿಗೆ ಅರಹುತ್ತಾ ನಾನಾ ಪರಿಯಾಗಿ ಹೇಳುತ್ತಾನೆ. ಅವನ ಯಾವ ಮಾತಿಗೂ ಗಂಗೆಯು ಒಪ್ಪದಿರಲು ನಿಜವಾದ ಶಿವನೆಂದು ಮಹಾಬಲೇಶ್ವರನಾಗಿ ಗೋಕರ್ಣದಲ್ಲಿ ನೆಲೆಸಿರುವ ಬಗ್ಗೆ ತಿಳಿಸುತ್ತಾ ತನ್ನ ನಿಜ ರೂಪದ ಪರಿಚಯ ತೋರಿಸಲು ಗಂಗೆಯು ಬಾಗಿಲು ತೆರೆಯುತ್ತಾಳೆ. ಶಿವನೊಂದಿಗೆ ವಿವಾಹವಾಗಲು ಒಪ್ಪಿಗೆ ಸೂಚಿಸುತ್ತಾಳೆ. ಈ ರೀತಿಯ ಶಿವಗಂಗೆ ಸಂವಾದವನ್ನು ಬ್ರಾಹ್ಮಣೋತ್ತಮರು ಸಂಸ್ಕೃತ ಮತ್ತು ಕನ್ನಡ ಭಾಷೆಯಲ್ಲಿ ಅಲ್ಲಿ ನೆಲೆ ನಿಂತ ಭಕ್ತರಿಗೆ ತಿಳಿಸುವಂತೆ ನಡೆಸಿಕೊಡುತ್ತಾರೆ. ಮುಂದೆ ಆಶ್ವೀಜ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯಂದು ಸಾಯಂಕಾಲ 6 ಗಂಟೆಯಿಂದ 7 ಗಂಟೆಯ ಅವಧಿಯ ಗೋಧೂಳಿ ಮುಹೂರ್ತದಲ್ಲಿ ಗೋಕರ್ಣ ಮತ್ತು ಗಂಗಾವಳಿ ಮಧ್ಯ ಸಮುದ್ರ ದಂಡೆಯ ಮೇಲೆ ಶಿವಗಂಗೆಯರ ವಿವಾಹ ನೆರವೇರುವುದೆಂದು ನಿಶ್ಚಯವಾಗುತ್ತದೆ. ಈಗಲೂ ಸಹ ಗಂಗಾಷ್ಟಮಿಯ ದಿನದಂದು ಶಿವನ ಪಲ್ಲಕ್ಕಿಯನ್ನು ಗೋಕರ್ಣದಿಂದ ಗಂಗಾವಳಿಗೆ ಕಾಲ್ನಡಿಗೆಯ ಮೂಲಕ ಬಂದು ನಿಶ್ಚಿತಾರ್ಥವನ್ನು ನೆರವೇರಿಸುತ್ತಾರೆ. ಇಲ್ಲಿಯ ಒಂದು ವಿಶೇಷ ಏನಂದರೆ, ಮಳೆಗಾಲದ ಸಮಯ ಅಲ್ಲದೇ ಇದ್ದರೂ ಸಹ ಗಂಗಾಮಾತೆಯು ಭೂಮಿಯನ್ನು ಒಂದೆರಡು ಮಳೆಹನಿಯ ಮೂಲಕ ಸ್ಪರ್ಶ ಮಾಡಿ ಹೋಗುವ ಪ್ರತೀತಿ ಈ ದಿನದ್ದಾಗಿದೆ. ರಾತ್ರಿಯೆಲ್ಲ ಹಲವಾರು ರೀತಿಯ ಮನರಂಜನಾ ಕಾರ್ಯಕ್ರಮಗಳು ಇಲ್ಲಿ ಜರುಗುತ್ತವೆ. ಅಷ್ಟಮಿಯಂದು ಈ ಹಬ್ಬವನ್ನು ಆಚರಿಸುವ ಕಾರಣ ಗಂಗಾಷ್ಟಮಿ ಎಂದು ಹೆಸರು ಬಂದಿದೆ. ಸುಮಾರು ಅಕ್ಟೋಬರ್ ಟೈಮಲ್ಲಿ ನಡೆಯುವ ಈ ಗಂಗಾಷ್ಟಮಿಯ 2 ದಿನದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೇ ಭಾಗಿಯಾಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.